Nithya jeevanaಗೆ ಸ್ವಾಗತ. ನಾನು ಇವತ್ತು ರುಚಿಕರವಾದ ತರಕಾರಿ ಬೋಂಡ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಫಸ್ಟ್ ಒಗ್ಗರಣೆ ಮಾಡ್ಕೋಬೇಕು. ತರಕಾರಿ ಬೇಯಬೇಕಲ್ಲ, ಸ್ವಲ್ಪ ಎಣ್ಣೆ ಸಾಕು, ಜಾಸ್ತಿ ಏನು ಬೇಡ. ಇವಾಗ ನೋಡಿ, ಒಂದೇ ಒಂದು ಚಮಚ ಅಷ್ಟು ಜೀರಿಗೆ, ಒಂದ್ ಸ್ವಲ್ಪ ಒಂದು ಇಂಚಿಗಿಂತ ಜಾಸ್ತಿ ಶುಂಠಿನ, ಇಷ್ಟು ಶುಂಠಿನ ನುಣ್ಣಗೆ ಚಚ್ಕೊಂಡಿದ್ದೀನಿ. ಪೇಸ್ಟ್ ಹಾಕ್ತಾ ಇಲ್ಲ ಇದರಲ್ಲಿ. ಒಂದ್ ಸ್ವಲ್ಪ ಸಾಸಿವೆ ಹಾಕೊಳ್ತೀನಿ. ಇದು ಒಗ್ಗರಣೆ ಇದೆ, ಹಾಗಾಗಿ ನಾನು ತಟ್ಟೆ ಇಟ್ಕೊಂಡು ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಎಣ್ಣೆನಲ್ಲಿ ಹಾಕಿದ್ರೆ ಖಾರ ಸ್ವಲ್ಪ ಕಮ್ಮಿ ಆಗುತ್ತೆ, ಹಾಗಾಗಿ ನಾನು ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ ಖಾರಕ್ಕೆ ತಕ್ಕಷ್ಟು. ಮತ್ತೆ ಹುರುಳಿಕಾಯಿ ಖಾರಕ್ಕೆ ಹಾಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಮ್ಗೆ ಎಷ್ಟು ರುಚಿ ಬೇಕಾಗುತ್ತೆ, ಎಷ್ಟು ಅಷ್ಟು ಸೇರಿಸಿ ಉಪ್ಪು ಹಾಕೋಬಿಟ್ರೆ ತರಕಾರಿನಲ್ಲಿ ಇದು ನೀರಿನ ಅಂಶ ಬಿಟ್ಟು ಒಂಥರ ತರಕಾರಿದು ಸ್ಮೆಲ್ ಎಲ್ಲ ಹೋಗುತ್ತೆ. ಈ ಸ್ಟೇಜಲ್ಲಿ ಉಪ್ಪು ಹಾಕೋಣ. ಸ್ವಲ್ಪ ಪುಡಿ ಹಾಕೋಣ. ಇದು ತುಂಬಾ ಚೆನ್ನಾಗಿರುತ್ತೆ. ಯಾವಾಗೂ ಈರುಳ್ಳಿ ಹಾಕಿರೋದನ್ನ ಬಳಸೋದಕ್ಕಿಂತ ನಾನು ಈರುಳ್ಳಿ ಏನು ಬಳಸ್ತಾ ಇಲ್ಲ, ಹಂಗೆ ಮಾಡ್ತಾ ಇದ್ದೀನಿ. ಈ ತರ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾವಾಗೂ ಒಂದೇ ತರ ಮಾಡೋದಕ್ಕೆ ಆರೋಗ್ಯಕ್ಕೂ ತರಕಾರಿ ತುಂಬಾ ಒಳ್ಳೇದು. ಕಮ್ಮಿ ಸಿಮ್ಮಲ್ಲಿ ಒಂದ್ 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನಾನು ತೊಗರಿ ಕಾಳು ಸೀಸನ್ ಎಲ್ಲ ತೊಗರಿ ಕಾಳನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಯಾವಾಗೂ ಬರೀ ಸಾಂಬಾರು ಈ ತರ ಮಾಡೋದಕ್ಕಿಂತ ಇದು ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಸ್ವಲ್ಪ ತೊಗರಿ ಕಾಳು ಬೇಯಿಸ್ಕೊಂಡಿದ್ದೀನಿ. ಇದನ್ನ ಕುಕ್ಕರಲ್ಲಿ ಬೇಯಿಸ್ಕೊಂಡು 2 ಸೀಟಿ ತಗೊಂಡು ನಾನು ಇವಾಗ ಅದನ್ನ ಹಾಕಿದ್ದೀನಿ. ಮತ್ತೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಳ್ತೀನಿ. ಸಣ್ಣ ತುರ್ಸ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ತೆಂಗಿನಕಾಯಿ ತುರಿ. ಇದು ಮತ್ತೆ ಹಾರಬೇಕು. ಹಾರಿದ್ಮೇಲೆ ನಾವು ಇದನ್ನ ಬಿಸಿ ಮಾಡ್ಕೋಬೇಕು.
ನೋಡಿ, ಬಿಸಿ ಆರ್ಲಿ, ಇದು ತಣ್ಣಗೆ ಆರಿದ್ಮೇಲೆ ನಾವು ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಬೇಕು. ಇಲ್ಲಾಂದ್ರೆ ಬಿಸಿಗೆ ಹಿಟ್ಟು ಹಾಕ್ಬಿಟ್ರೆ ಹುಳಿ ಬಂದಂಗ ಆಗ್ಬಿಡುತ್ತೆ. ಬಿಸಿಗೆ ನಾವು ಮಧ್ಯಾಹ್ನ ಅಷ್ಟರಲ್ಲಿನೇ ಖಾಲಿ ಮಾಡ್ಬೇಕಾಗತ್ತೆ. ಒಂದು 2-3 ಅವರಲ್ಲಿ ಸ್ವಲ್ಪ ಹೊತ್ತು ಇಡೋದಕ್ಕೆ ಆಗಲ್ಲ. ನಾನು ಇವಾಗ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ, ಮತ್ತೆ ಸಬ್ಬಕ್ಕಿ ಸೊಪ್ಪು. ಇದೇನು ಬಿಸಿ ಆಗೋದು ಬೇಕಾಗಿಲ್ಲ. ತರಕಾರಿ ಇದ್ರೊಳಗಡೆ ಬೇಯಲ್ಲ ಅಲ್ಲ, ಬೋಂಡ ಒಳಗಡೆ ಬೇಯಲ್ಲ. ಹಂಗಾಗಿ ನಾನು ಫಸ್ಟೇ ಅದನ್ನ ಬೇಯಿಸ್ಕೊಂಡಿದ್ದೀನಿ. ಅಂದ್ರೆ ಜಾಸ್ತಿ ಬೇಯಿಸಿಲ್ಲ, ಒಗ್ಗರಣೆನಲ್ಲೇ ಕಡಿಮೆ ಉರಿನಲ್ಲಿ ಒಂದ್ 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಸೊಪ್ಪನ್ನ ಹಾಕ್ತಿದ್ದೀನಿ ಇವಾಗ. ಇದು ಸ್ವಲ್ಪ ತಣ್ಣಗೆ ಹಾಕೊಳ್ಳಿ. ಉಪ್ಪು ಹಾಕಿದೀವಿ, ನೋಡ್ಕೊಂಡು ಉಪ್ಪನ್ನ ಹಾಕೊಳ್ಳಿ. ಇನ್ನೇನಿಲ್ಲ ಇದಕ್ಕೆ. ಹಿಟ್ಟನ್ನ ನಾನು ಹಾಕ್ತೀನಿ. ತಣ್ಣಗೆ ಆರಿದೆ ಇವಾಗ. ನಾನು ಒಂಚೂರು ಅಡುಗೆ ಸೋಡಾ ಹಾಕೊಳ್ತಾ ಇದ್ದೀನಿ, ಒಂದು ಚಿಟಿಕೆಯಷ್ಟು. ಒಂದು 1/4 ಕಪ್ಪಷ್ಟು ಅಕ್ಕಿ ಹಿಟ್ಟಿದು, ಕಡಲೆ ಹಸಿಟ್ಟು ಹಾಕ್ತಾ ಇದ್ದೀನಿ. ಮತ್ತು 1-2 ಸ್ಪೂನಷ್ಟು ಮೊಸರು. ಉಪ್ಪು ನಾವು ತರಕಾರಿ ಒಗ್ಗರಣೆಗೆ ಹಾಕಿರೋದ್ರಿಂದ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಇದೆಲ್ಲ ಮಿಕ್ಸ್ ಆದಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು. ಸೌಟಲ್ಲಿ ಏನು ಬೇಡ, ಕೈಯಲ್ಲೇ ಕಲಿಸ್ಕೋಬೋದು. ನಾನು ಕೈಯಲ್ಲಿ ಮಿಕ್ಸ್ ಮಾಡಿದ್ದು ಸೌಟಿತ್ತಲ್ಲ, ಹಂಗಾಗಿ ಕಲಿಸ್ತಾ ಇದ್ದೀನಿ. ಮತ್ತು ನಾನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಷ್ಟೇ ಇರಲ್ಲ ಅನಿಸುತ್ತೆ. ನೀರು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಇದು ಒಂದಲ್ಲಿಲ್ಲ ಅಂದರೆ ಇವಾಗ ನಾವು ಹಿಂಗೆ ಮಾಡ್ಕೊಳ್ತೀವಲ್ಲ, ಒಂದಲ್ಲಿಲ್ಲ ಅಂದರೆ ಮಾತ್ರ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಇಷ್ಟಕ್ಕೆ ಹೊಂದುತ್ತೆ, ಬೇಕಾಗೋದಿಲ್ಲ ಹಸಿಟ್ಟು. ಹಿಂಗೇನೆ ಮಿಕ್ಸಿ ಹಾಕ್ಬೋದು, ಮತ್ತೆ ಏನು ಬೇಕಾಗಿಲ್ಲ ಇದಕ್ಕೆ. ನೀರಾಗಿರ್ಬೋದು, ಹಿಟ್ಟಾಗ್ಬೋದು, ಏನು ಬೇಕಾಗಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ ಇದು. ಈರುಳ್ಳಿ ರೇಟ್ ಜಾಸ್ತಿ ಆದಾಗ ಇರ್ಬೋದು, ಅಥವಾ ಈ ನಾವು ಈ ವ್ರತಗಳು ಇರ್ತಾವಲ್ಲ ಅಂಥ ಟೈಮ್, ಕೆಲವು ಟೈಮು ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರುವಂಥ ಟೈಮಲ್ಲೆಲ್ಲ ನಾನು ಇದನ್ನು ಈ ಥರ ಅದನ್ನು ಮಾಡ್ತಾ ಇರ್ತೀನಿ. ಇದನ್ನೇನು ಸ್ವಲ್ಪ ಹೊತ್ತು ಬಿಡಬೇಕು ಅಂತ ಏನಿಲ್ಲ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಮಿಕ್ಸ್ ಮಾಡ್ಕೊಳ್ಳೋಣ. ತೊಗರಿಕಾಳು ತರಕಾರಿ ಎಲ್ಲ ಇರೋದ್ರಿಂದ ಯಾವಾಗೂ ಸಾಂಬಾರೇ ಮಾಡಿ ಇದು ಮಾಡೋದ್ರಿಂದ ಡಿಫ್ರೆಂಟಾಗಿ ಏನಾದರೂ ಈ ಥರ ಮಾಡ್ಕೋಬೋದು. ಪುಡಿನೂ ಆಗುತ್ತೆ ಮತ್ತು ಉಂಡೆನೂ ಆಗುತ್ತೆ. ಈ ಥರ ನಿಮ್ಗೆ ಎಷ್ಟೆಷ್ಟಿಗೆ ಬೇಕು. ಮತ್ತು ಬೇಯಲ್ಲ ದಪ್ಪಾಗಿ ಹಾಕಿದ್ರೆ ಅನ್ನುವಂಥದ್ದು ಏನಿಲ್ಲ. ತರಕಾರಿ ಎಲ್ಲ ಆಲ್ರೆಡಿ ನಾವು ಒಗ್ಗರಣೆನಲ್ಲಿ ಬೆಂದಿದೆ. ತುಂಬ ಡಿಫ್ರೆಂಟ್ ಆಗಿರುತ್ತಲ್ಲ ಇದು, ಇಷ್ಟಪಟ್ಕೊಂಡು ತಿಂತಾರೆ.
ಬೇಗ ನೋಡಿ, ಬೆಂದಿದೆ, ಬೇಗ ಬೆಂದೋಗುತ್ತೆ ಇದು. ಆಗಿದೆ. ಇವಾಗ ನಾನು ತೆಕ್ಕೊಳ್ತಾ ಇದ್ದೀನಿ. ನಾವು ಫೇಸಲ್ಲಿ ಬೇಡ, ಯಾವಾಗ ವಿಡಿಯೋ ಮಾಡಿದಾಗ. ಟಿಫನಿಗೆ ಬರೀ ಬೆಳಗ್ಗೆನೇ ಬೋಂಡ ಆ ಥರ, ಅಂದರೆ ಗ್ಯಾಸ್ಟ್ರಿಕ್ ಅಂತಾರಲ್ಲ, ಹಂಗಾಗಿ ಇದು ಬರೀ ತರಕಾರಿನೇ ಇದೆ, ಏನಿಲ್ಲ, ತೊಗರಿಕಾಳು ಮತ್ತು ತರಕಾರಿ ಇದೆ. ಹಾಗಾಗಿ ನಾನು ಇವತ್ತು ಚಿತ್ರಾನ್ನನೂ ತೊಗರಿಕಾಳ್ದೆ ಮಾಡ್ತಾಯಿದ್ದೀನಿ. ಗಂಟೆ ಸೊಪ್ಪಿನ ಕಾಯಿನ ನೋಡಿ ಸ್ನೇಹಿತರೆ, ನಾನು ಇವತ್ತು ತರಕಾರಿ ಬಳಸ್ಕೊಂಡು ತೊಗರಿಕಾಳು ತರಕಾರಿನಲ್ಲಿ ಬೋಂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮಾಡಿ ಮತ್ತು ನನಗೆ ಕಮೆಂಟ್ ಹಾಕಿ, ಮಾಡಿಬಿಟ್ಟು ತಿಂದು ನೋಡಿ ನನಗೆ ಕಮೆಂಟ್ ಹಾಕಿ. ತುಂಬ ಚೆನ್ನಾಗಿರುತ್ತೆ. ಬೇಯೋದು ಅಷ್ಟೇ, ಎಷ್ಟು ಬೇಗ ಬೆಂದೋಗುತ್ತೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ. ಹಸಿಟ್ಟೆ ಕಡಿಮೆ, ಬರೀ ತರಕಾರಿ ಸೊಪ್ಪೇ ಇದೆ. ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.